ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜನವರಿ 6ನೇ ತಾರೀಕು ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದು ಎಲ್ಲರಿಗೂ ಗೊತ್ತೇ ಇದೆ. ಈ ದಿವಸ ಉಪವಾಸವಿದ್ದು ಯಾರು ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾರೋ ಅವರು ಆ ಒಂದು ವ್ರತ ಮುಗಿಬೇಕು ಅಂತ ಹೇಳಿದ್ರೆ ರಾತ್ರಿ ಚಂದ್ರ ದರ್ಶನವಾದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ನೀಡಲೇಬೇಕು. ಅದೇ ರೀತಿ ಉಪವಾಸವನ್ನು ನೀವು ಬಿಡಬೇಕು ಅಂತ ಹೇಳಿದ್ರೆ ಚಂದ್ರ ದರ್ಶನ ಮಾಡಿ ಚಂದ್ರನಿಗೆ ಅರ್ಘ್ಯ ನೀಡಿದ ನಂತರದಲ್ಲಿಯೇ ನೀವು ಒಂದು ಉಪವಾಸವನ್ನು ಬಿಟ್ಟು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಆದ್ದರಿಂದ ಈ ಸಂಕಷ್ಟಹರ ಚತುರ್ಥಿನಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದು ಅತ್ಯಂತ ಮುಖ್ಯ. ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಡದೆ, ಚಂದ್ರನಿಗೆ ಒಂದು ನಮಸ್ಕಾರವನ್ನು ಮಾಡದೆ ಹಾಗೇ ನೀವು ವ್ರತವನ್ನು ಪೂರ್ಣಗೊಳಿಸಿದಲ್ಲಿ ಆ ವ್ರತ ಸಂಪೂರ್ಣ ಆಗೋದಿಲ್ಲ. ಅದೇ ರೀತಿ ಅದು ಫಲವನ್ನು ಕೂಡ ನೀಡೋದಿಲ್ಲ. ಆದ್ದರಿಂದ ಎಲ್ಲರೂ ಕೂಡ ರಾತ್ರಿ ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ತಪ್ಪದೇ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಯಾವ ರೀತಿ ಚಂದ್ರನಿಗೆ ಅರ್ಘ್ಯವನ್ನು ನೀಡಬೇಕು ಅಂತ ಹೇಳಿದ್ರೆ, ಒಂದು ತಾಮ್ರದ ಒಂದು ಪುಟ್ಟ ಪಾತ್ರೆ, ಅಂದರೆ ಒಂದು ತಾಮ್ರದ ಚೊಂಬನ್ನು ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಅದು ಇಲ್ಲ ಅಂತ ಹೇಳಿದ್ರೆ ತಾಮ್ರದ ಒಂದು ಲೋಟ ಆದರೂ ಪರವಾಗಿಲ್ಲ. ಅದನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ತೆಗೆದುಕೋಬೇಕು. ಹಾಗೆ ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಹಾಲನ್ನು ಹಾಕಬೇಕಂದ್ರೆ ಒಂದು ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ. ಅದೇ ರೀತಿ ಅಕ್ಷತೆಯನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕು. ಅದೇ ರೀತಿ ಒಂದು ಬಿಳಿ ಬಣ್ಣದ ಹೂವನ್ನು ಅದರ ಒಳಗಡೆ ಹಾಕಬೇಕು. ಮಲ್ಲಿಗೆ ಹೂವಾದರೂ ಪರವಾಗಿಲ್ಲ, ಬಿಳಿ ಸೇವಂತಿ ಹೂವಾದರೂ ಪರವಾಗಿಲ್ಲ, ಬಿಳಿ ಬಣ್ಣದ ಯಾವುದೇ ಒಂದು ಹೂವಾಗಿದ್ದರೂ ಪರವಾಗಿಲ್ಲ, ಅದನ್ನು ಅದರೊಳಗಡೆ ಹಾಕಬೇಕಾಗತ್ತೆ. ಆ ನಂತರದಲ್ಲಿ ನೀವು ಆ ಚಂದ್ರನಿಗೆ ಕಡ್ಡಿಯನ್ನು ಬೆಳಗಿ ನಮಸ್ಕರಿಸಿ ಎರಡೂ ಕೈಗಳಲ್ಲೂ ಈ ಒಂದು ಆ ತಾಮ್ರದ ಒಂದು ಪಾತ್ರೆ ಏನಿದೆ ಅದನ್ನು ಕೈನಲ್ಲಿ ಹಿಡಿದುಕೊಂಡು, ಹೇ ಚಂದ್ರದೇವನೇ, ನಿನ್ನ ಪ್ರಸಾದವಾಗಿ ಈ ಅರ್ಘ್ಯವನ್ನು ಸ್ವೀಕರಿಸು ಅಂತ ಹೇಳ್ತಾ ಓಂ ಸೋಮಾಯ ನಮಃ ಅಥವಾ ಓಂ ಚಂದ್ರಾಯ ನಮಃ ಈ ಮಂತ್ರವನ್ನು 3 ಬಾರಿ ಅಥವಾ 11 ಬಾರಿ ಈ ಒಂದು ಮಂತ್ರವನ್ನು ಹೇಳ್ತಾ ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಅಂದರೆ ಆ ಚೆಂಬಿನಲ್ಲಿರುವಂಥ ನೀರನ್ನು ಎರಡೂ ಕೈಗಳಿಂದ ನೀವು ಚಂದ್ರನನ್ನು ನೋಡ್ತಾ ನಿಧಾನವಾಗಿ ಅದನ್ನು ನೆಲಕ್ಕೆ ಬಿಡಬೇಕು. ಈ ರೀತಿ ಮಾಡೋದನ್ನು ಅರ್ಘ್ಯ ಕೊಡೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ನೀವು ಅರ್ಘ್ಯವನ್ನು ನೀಡಬೇಕಾಗತ್ತೆ. ಈ ರೀತಿ ಅರ್ಘ್ಯವನ್ನು ಕೊಟ್ಟ ನಂತರ ನೀವು ಚಂದ್ರನಿಗೆ ನಮಸ್ಕರಿಸಿ ಆ ನಂತರದಲ್ಲಿ ಗಣಪತಿಯ ಸ್ಮರಣೆಯನ್ನು ಮಾಡಿಕೊಂಡು ಈ ಸಮಯದಲ್ಲಿ ನೀವು ನಿಮ್ಮ ಕೋರಿಕೆ ಏನಿರುತ್ತೆ ಅಂದರೆ, ಯಾವ ಕಾರಣಕ್ಕೋಸ್ಕರ ನೀವು ಈ ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಕೋರಿಕೆ ಏನಿದೆ ಅದನ್ನು ನೀವು ಅರ್ಘ್ಯ ಕೊಡುವಂಥ ಸಮಯದಲ್ಲಿ ನೀವು ಬೇಡಿಕೊಂಡು ಆ ಗಣಪತಿಯನ್ನು ನೆನೆಸ್ಕೊಂಡು ಅದನ್ನು ಕೇಳ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಕೋರಿಕೆ ಅನ್ನೋದು ಈಡೇರುತ್ತೆ. ಅಂದರೆ ಈ ಒಂದು ಸಮಯ ಇದೆಯಲ್ಲ, ಚಂದ್ರನಿಗೆ ಅರ್ಘ್ಯ ಕೊಡುವಂಥ ಸಮಯ, ಚಂದ್ರನ ಬಲ ಹೆಚ್ಚಾಗಿರುತ್ತೆ. ಅದೇ ರೀತಿ ಆ ಗಣಪತಿಯ ಒಂದು ಆಶೀರ್ವಾದ ಅನುಗ್ರಹ ಕೂಡ ಈ ಒಂದು ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಅವರಿಬ್ಬರ ಒಂದು ಶಕ್ತಿ ಅನ್ನೋದು ಆ ಸಮಯದಲ್ಲಿ ಹೆಚ್ಚಾಗಿರೋದ್ರಿಂದ ನೀವು ಅರ್ಘ್ಯವನ್ನು ಕೊಡಬೇಕಾದ್ರೆ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳೋದ್ರಿಂದ ಅದು ಖಂಡಿತ ಈಡೇರುತ್ತೆ. ಆದ್ದರಿಂದ ತಪ್ಪದೆ ನೀವು ಈ ಸಮಯದಲ್ಲಿ ತಪ್ಪದೆ ಈ ರೀತಿಯಾಗಿ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳೋದ್ರಿಂದ ಅದು ಖಂಡಿತ ಈಡೇರುತ್ತೆ. ಹಾಗೆ ಚಂದ್ರನ ದೋಷ ಏನಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಆ ಗಣಪತಿಯ ಒಂದು ಸಂಪೂರ್ಣ ಅನುಗ್ರಹ ಸಿಗುತ್ತೆ. ನಿಮ್ಮ ಆ ಒಂದು ವ್ರತ ಏನಿದೆ ಅದರ ಸಂಪೂರ್ಣ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಆದ್ದರಿಂದ ಈ ಸಂಕಷ್ಟಹರ ಚತುರ್ಥಿನಲ್ಲಿ ನೀವು ಮಾಡುವಂಥ ಪೂಜೆ ಎಷ್ಟು ಮುಖ್ಯನೋ ಈ ಅರ್ಘ್ಯವನ್ನು ಕೊಡೋದು ಕೂಡ ಅತ್ಯಂತ ಮುಖ್ಯ ಹಾಗೂ ಅತ್ಯಂತ ಶ್ರೇಷ್ಠ. ಈ ರೀತಿಯಾಗಿ ನೀವು ಚಂದ್ರನಿಗೆ ಅರ್ಘ್ಯವನ್ನು ನೀಡೋದ್ರ ಮೂಲಕ ನಿಮ್ಮ ಒಂದು ಉಪವಾಸ ವ್ರತವನ್ನು ಕೊನೆಗೊಳಿಸ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿನಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ನೀಡೋದು ಯಾವ ರೀತಿ, ಅದರಿಂದ ಯಾವೆಲ್ಲ ಫಲಗಳು ಸಿಗುತ್ತೆ ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.